ಶ್ರೀ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಮತ್ತು ಪ್ರಕಾಶನ ಸಂಸ್ಥೆಯ 49ನೇ ವಾರ್ಷಿಕೋತ್ಸವ ಸಮಾರಂಭ. 105 ಕೃತಿಗಳು ಏಕಕಾಲಕ್ಕೆ ಬಿಡುಗಡೆ. ದಿವ್ಯ ಸಾನ್ನಿಧ್ಯ ವಹಿಸಿದ ಮನ ಪ್ರಿ ಪ್ರ ಡಾಕ್ಟರ್ ಗುರುಪಾದ ಲಿಂಗ ಸ್ವಾಮಿಗಳು, ಮುತ್ಯಾನ ಬಬಲಾದ, ಕಲಬುರಗಿ. ಉದ್ಘಾಟಕರು ಆಗಮಿಸಿದ ಪ್ರೊಫೆಸರ್ ಶಶಿಕಾಂತ್ ಎಸ್ ಉಡಿಕೇರಿ, ಕುಲಪತಿಗಳು, ಗುಲ್ಬರ್ಗ ವಿಶ್ವವಿದ್ಯಾಲಯ, ಕಲಬುರಗಿ. ಪುಸ್ತಕ ಲೋಕಾರ್ಪಣೆಗೆ ಪ್ರೊಫೆಸರ್ ಶಿವಾನಂದ ಕೆಳಗಿಮನಿ, ರಾಯಚೂರು, ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ, ರಾಯಚೂರು. ಮುಖ್ಯ ಅತಿಥಿಗಳಾಗಿ ಪದ್ಮಶ್ರೀ ಡಾಕ್ಟರ್ ಶ್ರೀ ಆರ್ ಚಂದ್ರಶೇಖರ್, ನಿವೃತ್ತ ಪ್ರಾಧ್ಯಾಪಕರು, ನಿಮ್ಹಾನ್ಸ್ ಹಾಗೂ ಜನಸ್ನೇಹಿ ಮನೋವೈಜ್ಞರು, ಬೆಂಗಳೂರು. ಕೃತಿಗಳ ಕುರಿತು ಪ್ರೊಫೆಸರ್ ಲಿಂಗಪ್ಪ ಗೋನಾಳ್, ಡೀನ್, ಕಲಾಯ ನಿಕಾಯ, ಉಸ್ಮಾನಿಯಾ ವಿಶ್ವವಿದ್ಯಾಲಯ, ಹೈದರಾಬಾದು. ಪ್ರಾಸ್ತಾವಿಕ ಮಾತಾಡಲು ಪ್ರೊಫೆಸರ್ ಶಿವರಾಜ್ ಪಾಟೀಲರು, ಗೌರವ ಉಪಸ್ಥಿತಿ ಜಯದೇವಿ ಗಾಯಕವಾಡವರು. ಒಟ್ಟು 105 ಕೃತಿಗಳ ಏಕಕಾಲಕ್ಕೆ ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ. ಇದು ಇವತ್ತು ಒಂದೇ ದಿನಕ್ಕೆ ಆದಂಥ ಸಾಧನೆ ಅಲ್ಲ. ಸುಮಾರು 49 ವರ್ಷ ಇದರಿಂದ ತಪಸ್ಸು ಮಾಡ್ಕೊಂಡು ಬಂದು ಇವತ್ತಿಗೆ ಸಾಧನೆ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಈ ಭಾಗದ ಸಾಹಿತಿಗಳು ಮತ್ತು ಓದುಗರು, ಸಾಹಿತ್ಯಾಸಕ್ತರು, ಪುಸ್ತಕ ವ್ಯಾಪಾರಿಗಳು, ಇವರೆಲ್ಲರ ಸಹಕಾರದಿಂದ ಈ ಸಂಸ್ಥೆ ಇಷ್ಟು ಬೃಹತ್ತರವಾಗಿ ಬೆಳೆದಿದೆ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಧನ್ಯವಾದಗಳು. 49ನೇ ವಾರ್ಷಿಕೋತ್ಸವ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ 105 ಕೃತಿಗಳು ಲೋಕಾರ್ಪಣೆ ಮಾಡಲಿದ್ದಾರೆ. ಆಮೇಲೆ ಆಗಮಿಸಬೇಕಾಗಿ ವಿನಂತಿ.